ನಾವು ಎಲ್ಲ ಸ್ವಾಗತಕ್ಕಾಗಿ ಸರ್ಕಾರದ ನಿರ್ದೇಶನಗಳನ್ನು ಚಾಚು ತಪ್ಪದೆ ಎಲ್ಲವನ್ನು ಪಾಲಿಸಿ ನಾವು ನಿನ್ನೆಯೇ ಎಲ್ಲವನ್ನ ಸಿದ್ಧತೆ ಮಾಡಿಕೊಂಡು ಶಾಲೆಯ ಮಕ್ಕಳ ಸ್ವಾಗತಕ್ಕಾಗಿ ರೆಡಿಯಾಗಿದ್ದೆವು. ಆ ಸಂದರ್ಭದಲ್ಲಿ ತಾವು ನಮಗೆ ಅತೀ ಅಗತ್ಯವಾದಂತಹ ಥರ್ಮಲ್ ಸ್ಕ್ರೀನ್ ಒದಗಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ನಮ್ಮ ಶಾಲೆಯ ಪರವಾಗಿ, ಅಧ್ಯಾಪಕರ ಪರವಾಗಿ, ಮಕ್ಕಳ ಪರವಾಗಿ ತಮಗೆ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತೇವೆ. ದೇವರು ಇನ್ನಷ್ಟು ಸಾಮಾಜಿಕವಾಗಿ ಅಭಿವೃದ್ಧಿಪಡಿಸುವಂತಹ ಕೆಲಸ ಕಾರ್ಯಗಳನ್ನು ತಮ್ಮಿಂದ ಮಾಡಲಿ. ನಿಮ್ಮ ಒಂದು ಸಾಧನೆಯ ಹಾದಿಯಲ್ಲಿ ಯಶಸ್ಸು ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರ್ತೇವೆ. ನಮ್ಮ ಅಧ್ಯಾಪಕ ಮತ್ತೊಮ್ಮೆ ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸಿ.
ಮಕ್ಕಳೇ, ನಿಮಗೆ ಇವತ್ತು ಶಾಲೆಗೆ ಬರಲಿಕ್ಕೆ ಆನಂದವಾ? ಸಂತೋಷದಿಂದ ಬಂದಿದ್ದೀರಾ? ಆಗಲಿ, ಇನ್ನೊಂದು ದಿನ ಶಾಲೆಗೆ ಬರಬೇಕು ಮಕ್ಕಳು, ಆಯ್ತಾ?